ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಇಂದ್ರಜಾಲ ಮಂತ್ರ, ಐಂದ್ರಜಾಲ ಮಂತ್ರ, ಮಾಯಾಜಾಲ ಮಂತ್ರ ಪಠಣೀಯ ಮಾಡುವ ಸಾಧಕನ ಜೊತೆ ಏನೇನು ಘಟನೆಗಳು ನಡೀತಾವೆ ಮತ್ತು ಮಂತ್ರ ಜಪವನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ಆಗ್ತಕ್ಕಂತಹ ಪರಿಣಾಮಗಳು ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಜ್ಯೋತಿಷಾಸ್ತ್ರ, ಹಸ್ತಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ವಾಮಾಚಾರ, ತಾಂತ್ರಿಕ ಕ್ರಿಯೆ ಇತ್ಯಾದಿ ಸಮಸ್ಯೆಗಳಾಗಿದ್ದರೆ, ಆತ್ಮದ ಹಾವಳಿ ಇದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಲಭ್ಯ ಇದೆ. ಅದರ ಸದುಪಯೋಗ ಪಡೆಯಬಹುದು, ಆರ್ಡರ್ ಮಾಡಿ ತರಿಸ್ಕೋಬೋದು. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ತಾಂತ್ರಿಕ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳಾಗಿದ್ರೆ ಅಂಥ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಆ ಒಂದು ಪೌಡರ್ನ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವಿವರ ಸ್ಥಳಗಳಲ್ಲಿ ಹಾಕೋಬೋದು. ಆತ್ಮ ಸಮಸ್ಯೆ ಆಗಿರುತ್ತೆ, ತಾಂತ್ರಿಕ ಸಮಸ್ಯೆ ಆಗಿರುತ್ತೆ, ಇತರ ಸಮಸ್ಯೆಗಳನ್ನು ದೂರೀಕರಿಸ್ಕೋಬೋದು. ಹಣಕಾಸಿನ ಅನುಕೂಲಕ್ಕೆ ದಾರಿ ಮತ್ತು ವ್ಯವಸ್ಥೆಯನ್ನು ಮಾಡ್ಕೋಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಐಂದ್ರಜಾಲ, ಇಂದ್ರಜಾಲ, ಮಾಯಾಜಾಲ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಏನಾಗುತ್ತೆ? ಇದ್ರ ಬಗ್ಗೆ ಈಗಾಗಲೇ ವಿಡಿಯೋ ಇದೆ, ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ. ಆ ವಿಡಿಯೋ ಕೂಡ ವೀಕ್ಷಿಸಿ. ಇಲ್ಲಿ ಸ್ವಲ್ಪ ವಿಷಯಗಳನ್ನು ತಗೋತೇನೆ. ಇಂದ್ರಜಾಲ ಮಾಯಾಜಾಲ ಎಂಬತಕ್ಕಂಥದ್ದೇನಿದೆ, ಯಾವುದು ದೃಷ್ಟಿಗೆ ಗೋಚರವಾಗ್ತಾ ಇದೆ ಅದನ್ನು ನಂಬಲಿಕ್ಕೆ ಇಲ್ಲ. ಆ ರೀತಿಯಾದಂಥ ವ್ಯವಸ್ಥೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಯಾವುದು ನಡೀತಾ ಇಲ್ಲ ಅದು ನಡೀತಾ ಇದೆ ಎಂಬತಕ್ಕಂಥ ಭ್ರಮೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಇದಕ್ಕೆ ಇಂದ್ರಜಾಲ ಅಂತ ನಾವು ಕರೀತೇವೆ. ಇಂದ್ರಜಾಲ ಅಂದರೆ ಇಂದ್ರದೇವನ ಮಾಯಾವಿದ್ಯೆಯ ಆವರಣ ಮತ್ತು ಶಕ್ತಿ ಸಮುಚ್ಛ. ಸಮುಚ್ಛ ಅಂದರೆ ಒಂದು ಗ್ರೂಪ್, ಬ್ರಾಂಚ್ ಅಂತ ನಾವೇನು ಕರಿತೇವೆ, ಆ ಒಂದು ಟ್ರೀನಲ್ಲಿ, ಮರದಲ್ಲಿ ಇರ್ತಕ್ಕಂಥ ಬ್ರಾಂಚಸ್ ಅಂತ ನಾವೇನು ಕರಿತೇವೆ, ಆ ರೀತಿಯಾಗಿ ಇಂದ್ರದೇವನ ಸಮುಚ್ಛ ವಿದ್ಯೆಗಳಲ್ಲಿ ಈ ಮಾಯಾವಿದ್ಯೆಯ ಒಂದು ಅವತರಣಿಕೆ. ಹಾಗಾಗಿ ಇದಕ್ಕೆ ಮಾಯಾಜಾಲ ಮತ್ತು ಇಂದ್ರಜಾಲ ಅಥವಾ ಐಂದ್ರಜಾಲ ಅಂತ ಕೆಲವು ಪ್ರದೇಶಗಳಲ್ಲಿ, ಇಂದ್ರಜಾಲ ಅಂತ ಕೆಲವು ಪ್ರದೇಶಗಳಲ್ಲಿ, ಮಾಯಾಜಾಲ ಎಂಬತಕ್ಕಂಥದ್ದನ್ನು ಕೆಲವು ಪ್ರದೇಶಗಳಲ್ಲಿ ಉಚ್ಚಾರಣೆಯನ್ನು ಮಾಡ್ತಾರೆ ಮತ್ತು ತಿಳಿತಾರೆ. ಆದರೆ ಅರ್ಥ ಮತ್ತು ಅಲ್ಲಿನ ಕಾರ್ಯ ವಿಚಾರಗಳೆಲ್ಲವೂ ಕೂಡ ಒಂದೇ ಆಗಿರುತ್ತೆ. ಇಂತಹ ಒಂದು ಮಂತ್ರ ಪಠಣೆಯನ್ನು ಮಾಡುವ ಕಾರಣದಿಂದ ಸಾಧಕನ ಜೊತೆ ಏನೇನು ಕಾರ್ಯಾವಳಿಗಳು ನಡೀತಾವೆ? ಏಕೆಂದರೆ ಎಷ್ಟು ಜನ ಹಿಂದೆ ಮುಂದೆ ತಿಳಿದೆ, ಇದರಿಂದ ಹಣದ ಅನುಕೂಲ ಆಗುತ್ತೆ, ಹಣದ ಆಕರ್ಷಣೆ ಆಗುತ್ತೆ, ಇಷ್ಟ ಬಂದಾಗೆ ಕಾರ್ಯವನ್ನು ಮಾಡಬಹುದು, ಹಾಗೆಯೇ ಜೊತೆಗೆ ಶಕ್ತಿ ಸಂಪಾದನೆಯನ್ನು ಮಾಡ್ಕೋಬೋದು, ಇತ್ಯಾದಿ ಇತ್ಯಾದಿ. ವಶೀಕರಣ ಮಾಡ್ಬೋದು, ಯಾರನ್ನು ಬೇಕಾದರೂ ವಶಕ್ಕೆ ತಗೋಬೋದು, ಯಾರನ್ನು ಬೇಕಾದರೆ ವಶದಿಂದ ಮುಕ್ತ ಮಾಡ್ಬೋದು. ಈ ರೀತಿಯಾದಂಥ ಕಾರ್ಯಾವಳಿಗಳು ಕೂಡ ಆಗುತ್ತೆ. ಹಾಗೆಯೇ ಗುಪ್ತ ನಿಧಿ ಎಂಬತಕ್ಕಂಥದ್ದೇನಿದೆ ಅದನ್ನು ಕೂಡ ತಿಳಿಬೋದು, ಅದನ್ನು ಕೂಡ ವಶಪಡಿಸ್ಕೋಬೋದು. ಹಣ ಸಂಪಾದನೆ ಆಗಿರ್ಬೋದು, ವಶೀಕರಣ ಆಗಿರ್ಬೋದು, ತಾಂತ್ರಿಕ ಕ್ರಿಯಾದಿಗಳಾಗಿರ್ಬೋದು, ಕಾರ್ಯಗಳನ್ನು ಮಾಡ್ಬೋದು. ಇಂದ್ರಜಾಲದಿಂದ ಆಕರ್ಷಣ ಸಿದ್ಧಾಂತ ಎಂಬತಕ್ಕಂಥದ್ದೇನಿದೆ ಈ ಆಕರ್ಷಣೆ ಉಂಟಾಗುತ್ತೆ. ಅದರಿಂದಾಗಿ ಈ ಹಲವು ಹಾನಿಕಾರಕ ಕಾರ್ಯಗಳನ್ನು ಕೂಡ ಮಾಡ್ತಾರೆ, ಸಕಾರಾತ್ಮಕ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಈ ಎಲ್ಲ ಹಿಂದೆ ಮುಂದೆ ವಿಚಾರಗಳು ಕೂಡ ಇಲ್ಲದೆ ಕೇವಲ ಸಕಾರಾತ್ಮಕ ಅಂಶಗಳನ್ನೇ ಮನಗಂಡು ಕೆಲವು ಜೀವಿಗಳು ಅಂದರೆ ಮನುಷ್ಯ ವರ್ಗ ಈ ಇಂದ್ರಜಾಲ ಹೆಸರೇ ಇರುವಂಥ ಇದೊಂದು ಜಾಲ ಅಂದರೆ ಒಂದು ಬಲೆ, ಒಂದು ಸ್ಪೈಡರ್ ನಿರ್ಮಾಣ ಮಾಡ್ತಕ್ಕಂಥ ಒಂದು ಬಲೆ ಅಂದರೆ ಮನುಷ್ಯನ ಜೀವ ಆ ಬಲೆಯಲ್ಲಿ ಸಿಲುಕಿಕೊಳ್ತಕ್ಕಂಥ ವಿಧಾನ. ಆ ಒಂದು ಬಲೆಯಿಂದ ಹೊರಗಡೆ ಇರಬೇಕಂದ್ರೆ ಆ ಜಾಲೆ, ಜಾಲ ಅಂತ ನಾವೇನು ಕರಿತೀವಿ, ಜ್ವಾಲೆ ಅಲ್ಲ ಜಾಲ, ಆ ಜಾಲದ ಹೊರಗಿದ್ದು ಜೀವ ಕಾರ್ಯವನ್ನು ಮಾಡಬೇಕಾಗತ್ತೆ. ಅದರ ಬದಲಿಗೆ ಜೀವಗಳು ಪೂರ್ವಪರ ತಿಳಿಯದೆ, ಮುಂದೆ ಆಗ್ತಕ್ಕಂಥ ಮುಂದಾಲೋಚನೆ ಕೂಡ ಇಲ್ಲದೆ, ಮುಂದೆ ಆಗ್ತಕ್ಕಂಥ ಆಗುಹೋಗುಗಳ ಬಗ್ಗೆ ಕೂಡ ತಿಳಿಯದೆ ಮಾಯಾ ಪ್ರಪಂಚದಲ್ಲಿ ಮುಳುಗಿ ಹೋಗಲಿಕ್ಕೆ ತಯಾರಾಗಿ ಪ್ರಥಮ ಹೆಜ್ಜೆಯನ್ನು ಇಡ್ತವೆ. ಅದು ಈ ಒಂದು ಹಾನಿಕಾರಕ ಅಂಶಗಳನ್ನು ಸ್ವೀಕರಿಸ್ತಕ್ಕಂಥದ್ದು. ಏನು ಸಕಾರಾತ್ಮಕ ಅಂಶಗಳನ್ನು ಮಾತ್ರ ಸ್ವೀಕರಿಸುವುದು. ಬದಲಿಗೆ ಎದುರಿಗೆ ಇರ್ತಕ್ಕಂಥ ಇನ್ನೊಂದು ಮಗ್ಗುಲು ಅಂದರೆ ಒಂದು ನಾಣ್ಯದ ಎರಡು ಮುಖಗಳು ಇರುವಂತೆ ಒಂದು ನಾಣ್ಯದ ಮುಖವನ್ನು ಮಾತ್ರ ನೋಡ್ತಾವೆ, ಇನ್ನೊಂದು ಮುಖವನ್ನು ನೋಡೋದಿಲ್ಲ. ಒಂದು ಪದವನ್ನು ನಾವು ಬಳಸೋದಾದರೆ ಗೋಮುಖ ವ್ಯಾಘ್ರ ಅಂತ ನಾವು ಕರಿತೇವೆ. ಅಂದರೆ ನೋಡಲಿಕ್ಕೆ ಗೋವುಗಳ ರೀತಿಯಾಗಿ ಸಾಧು, ಆದರೆ ಹಿಂದಿನ ಬುದ್ಧಿ ಆಚರಣೆಗಳೆಲ್ಲವೂ ಕೂಡ ವ್ಯಾಘ್ರನ ರೀತಿ. ವ್ಯಾಘ್ರ ಏನು ಮಾಡುತ್ತೆ, ಅದಕ್ಕೆ ಬೇಕಾದಂತಹ ಬಲಿಯನ್ನು ತಗೊಳ್ಳೋದು, ಅಂದರೆ ಆಹಾರಕ್ಕೆ ಬಲಿಪಶುವನ್ನಾಗಿ ಮಾಡಲು ಯಾವುದೇ ಒಂದು ಜಿಂಕೆ ಇತ್ಯಾದಿ ಹಿಂದೆ ಹೋಗ್ತಾ ಇದೆ ಅಂದರೆ ಅದು ಅನ್ಯ ಜೀವಿಗಳಿಂದ ರಕ್ಷಣೆಯನ್ನು ಮಾಡುತ್ತೆ ಜಿಂಕೆಯನ್ನು. ಅದರ ಅರ್ಥ ಇದು ಬಲು ಬುದ್ಧಿವಂತ ಅಥವಾ ಒಳ್ಳೆಯ ಜೀವ ಅನ್ಯ ಜೀವಿಗಳಿಂದ ರಕ್ಷಣೆಯನ್ನು, ಜಿಂಕೆಯನ್ನು ರಕ್ಷಣೆ ಮಾಡ್ತಾ ಇದೆ. ಓ, ಇದು ಸಸ್ಯಾಹಾರಿಯಾಗಿದೆ, ಸಕಾರಾತ್ಮಕವಾಗಿದೆ ಎಂಬತಕ್ಕಂಥ ಭಾವ ಅಲ್ಲ. ಬದಲಿಗೆ ತನ್ನಗೆ ಇರ್ತಕ್ಕಂತಹ ಆಹಾರ, ತನಗೆ ಇರ್ತಕ್ಕಂತಹ ಆ ಜೀವದ ಮೇಲಿನ ಆಸಕ್ತಿ, ಆ ಒಂದು ಜೀವದ ಮೇಲೆ ಇರ್ತಕ್ಕಂತಹ ಒಂದು ಹಿಡಿತ ಎಂಬತಕ್ಕಂಥದ್ದೇನಿದೆ ಅದು ತಪ್ಪಬಾರದು ಅನ್ನುವ ಕಾರಣಕ್ಕೆ ಆ ಜೀವವನ್ನು ಹುಲಿ ರಕ್ಷಣೆಯನ್ನು ಮಾಡುತ್ತೆ ಅಥವಾ ಸಿಂಹ ರಕ್ಷಣೆಯನ್ನು ಮಾಡುತ್ತೆ ಆಹಾರಕ್ಕೋಸ್ಕರ. ಇದಕ್ಕೆ ಕೆಲವರು ತಮ್ಮ ಇಷ್ಟ ವಿಚಾರಗಳಿಗೆ ಅನುಸಾರವಾಗಿ ನಡೀತಕ್ಕಂಥದ್ದು ಒಂದು, ನುಡಿತಕ್ಕಂಥದ್ದು ಒಂದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು ಒಂದು. ಈ ವಿಚಾರಕ್ಕೆ ನಮ್ಮ ಹಿರಿಯರು ಗೋಮುಖ ವ್ಯಾಘ್ರ ಅಂತ ಕರೀತಾರೆ. ಅದೇ ರೀತಿಯಾಗಿ ಇಲ್ಲಿ ಸಕಾರಾತ್ಮಕ ವಿಷಯಗಳನ್ನು, ಸಕಾರಾತ್ಮಕ ವಿಚಾರಧಾರಣೆಗಳನ್ನು ಮಾತ್ರ ಜೀವಿಗಳು ಒಂದು ಏನು ಅನುಕೂಲವನ್ನು ಪಡಿಬೇಕು. ಎಲ್ಲ ಜೀವಿಗಳಿಗೂ ಕೂಡ ಇಷ್ಟ ಇರುತ್ತೆ ಭೂಮಿಯ ಮೇಲೆ ಹಣಕಾಸಿನ ಅನುಕೂಲ ಆಗಿರ್ಬೋದು, ಸ್ಥಾನಮಾನಗಳ ಆಗಿರಬಹುದು, ಹಾಗೆ ಒಂದು ಮಾಯಾ ವಿದ್ಯೆಗಳಾಗಿರ್ಬೋದು, ಇದನ್ನೆಲ್ಲ ಪಡೀಲಿಕ್ಕೆ ಮಾಡಲಿಕ್ಕೆ ಕೆಲವು ಜೀವಿಗಳಿಗೆ ಆಸಕ್ತಿ ಇರುತ್ತೆ. ಆ ಕಾರಣದಿಂದ ಒಂದು ವಿಭಾಗವನ್ನು ನೋಡ್ತಾವೆ, ಆದರೆ ಇನ್ನೊಂದು ಮಗ್ಗಲು ಅಂದರೆ ಇನ್ನೊಂದು ವಿಭಾಗವನ್ನು ನೋಡೋದು ಇಲ್ಲ. ಅದರಲ್ಲಿ ಏನಿದೆ, ಐಂದ್ರಜಾಲ, ಹೆಸರೇ ಹೇಳುವಂತೆ ಇಂದ್ರನ ಮಾಯಾಜಾಲ. ಈ ಒಂದು ಮಾಯಾಜಾಲದಲ್ಲಿ ಮುಳುಗಿ ಹೋಗ್ತಕ್ಕಂಥದ್ದಿರುತ್ತೆ ಜೀವ. ಮಂತ್ರದ ಪಠಣೆಯನ್ನು ಮಾಡುವ ಪೂರ್ವಪರ ತಿಳಿತಕ್ಕಂಥದ್ದು ಅಗತ್ಯ. ಎರಡು ವಿಭಾಗಗಳನ್ನು ತಿಳಿದು ಮುಂದೆ ಯಾರು ಹೋಗ್ತಾರೆ ಅವರು ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದರಲ್ಲಿ 50% ಸಕ್ಷಮ ಇರ್ತಾರೆ. ಆದರೂ 50% ಡೇಂಜರೇ ಇರುತ್ತೆ. ಈ ಐಂದ್ರಜಾಲ ಎಂಬತಕ್ಕಂಥದ್ದೇನಿದೆ ಮಾಯಾವಿದ್ಯೆ. ಗಮನಿಸಿ, ಈ ಐಂದ್ರಜಾಲ ಎಂಬತಕ್ಕಂಥದ್ದೇನಿದೆ, ಆ ಸಸ್ಯವನ್ನು ಕೂಡ ನೀವು ಪಡೆದರೂ ಅಷ್ಟೇ, ಇಂದ್ರಜಾಲ ಏನಿದೆ ಅದನ್ನು ನೀವು ಪಡ್ಕೊಂಡ್ರೂ ಕೂಡ ಅಷ್ಟೇ, ಅದು ಬಂತು ಅಂದರೆ ಅದರ ಜೊತೆ ಜೊತೆಗೆ ಕೋಟಿ ಕೋಟಿ ಅಂಶಗಳು ಕೂಡ ಅದನ್ನು ಹಿಂಬಾಲಿಸ್ತವೆ. ಯಾವುದು ಸಕಾರಾತ್ಮಕ ಇರುತ್ತೆ, ಆದರೆ ಕೋಟಿ ಅಷ್ಟೇ ಜವಾಬ್ದಾರಿಗಳಿರುತ್ತೆ, ಅಷ್ಟೇ ಕಾರ್ಯಗಳಿರುತ್ತೆ. ಆ ಜೀವ ಸದಾ ಕಾಲ, ವಾಯು ಸದಾ ಕಾಲ ಒಂದು ಜಾಗದಲ್ಲಿಲ್ಲದೆ ಮತ್ತೊಂದು ಜಾಗದಲ್ಲಿ ಸದಾ ಕಾಲ ನಿರಂತರವಾಗಿ ಚಲಿಸ್ತಕ್ಕಂಥ ವಿಧಾನವನ್ನು, ಜವಾಬ್ದಾರಿಯನ್ನು ವಾಯು ಹೇಗೆ ಹೊಂದಿದೆಯೋ, ಸೂರ್ಯದೇವನ ಬೆಳಕು ಕೂಡ ವಿಶ್ರಾಂತಿಯನ್ನು ಪಡೆಯುತ್ತೆ, ಚಂದ್ರದೇವನ ಬೆಳಕು ರಾತ್ರಿ ಇರುತ್ತೆ, ಹಗಲು ಸೂರ್ಯದೇವನ ಬೆಳಕು ಬರುತ್ತೆ, ಅಂದರೆ ಅವ್ರಿಗೆ ವಿಶ್ರಾಂತಿ ಸಿಕ್ತು. ಆದರೆ ವಾಯು ಗಮನಿಸಿ ಸದಾ ಕಾಲ ಸಂಚರಿಸ್ತಾ ಇರುತ್ತೆ, ಅವಿರತ ಶ್ರಮ. ಹಾಗೆ ಈ ಮನುಷ್ಯ ಯಾರು ಮಾಯಾಜಾಲ ಇತ್ಯಾದಿ ಏನು ಪಡ್ಕೋತಾರೆ, ಇಂದ್ರಜಾಲ ಇದನ್ನು ಪಡ್ಕೋತಾರೆ, ಅವಿರತ ಶ್ರಮ, ತನ್ನನ್ನು ತಾನು ಸದಾ ಕಾಲ ನುರಿತ ಸ್ಥಿತಿಯಲ್ಲೇ ಇಟ್ಕೋಬೇಕು, ಸದಾ ಜಾಗೃತ, ಸದಾ ಕಾಲ ಕಾರ್ಯವನ್ನು ಮಾಡ್ತಕ್ಕಂಥ ಸ್ಥಿತಿಯಲ್ಲೇ ಇಟ್ಕೋಬೇಕು, ಅದನ್ನು ಪಡಿತಕ್ಕಂಥ ವಿಧಾನ. ಈಗ ನೀವು ಯಾರ್ಯಾವುದೇ ಒಂದು ಒಂದು ಮಂತ್ರಪಠನೆಯನ್ನು ಮಾಡಲಿಕ್ಕೆ ಹೋದಂಥ ಪಕ್ಷದಲ್ಲಿ ಏನಾಗುತ್ತೆ, ನೀವು ಪ್ರಪ್ರಥಮವಾಗಿ ಆ ಇಂದ್ರಜಾಲಕ್ಕೆ ಪಾದಾರ್ಪಣೆಯನ್ನು ನೀವು ಮಾಡಿದ್ರಿ, ಆ ವಿಭಾಗದಿಂದ ಹೊರಬರೋದು ದೈವಿಕ ಅನುಗ್ರಹ ಕೃಪೆ ನಿಮಗೆ ಲಬ್ಧವಾದರೆ, ಪ್ರಾಪ್ತಿಯಾದರೆ ಮಾತ್ರ ಅಲ್ಲಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯ. ಅದು ಈ ಜನ್ಮ ಆಗಿರ್ಬೋದು, ಮುಂದಿನ ಜನ್ಮ ಆಗಿರ್ಬೋದು, ಅಥವಾ ಮತ್ತೊಂದು ಮರುಜನ್ಮನೇ ಆಗಿರ್ಬೋದು. ಏನಾದರೂ ನಿಮ್ಮಿಂದ ತಪ್ಪುಗಳಾದರೆ, ಅಥವಾ ನಿಮಗೆ ಏನಾದರೂ ನಿಮಗೆ ಬಾಧೆಗಳುಂಟಾದರೆ, ಅಥವಾ ನೀವು ಯಾವುದೋ ಒಂದು ಮಾಯೆಯ ವಿದ್ಯೆಗೆ ಅನುಸರಣೆ ಹೋಗಿ ಯಾವುದೋ ಒಂದು ಕತ್ತಲೆಲ್ಲಕ್ಕೆ ಹೋದರೆ, ಒಂದು ಪಾತಾಳಕ್ಕೆ ಹೋದರೆ, ಅಥವಾ ಯಾವುದೋ ಒಂದು ಕಡು ಗತ್ತಲು ಅಂತಹ ಒಂದು ನಕಾರಾತ್ಮಕ ಆತ್ಮಗಳ ಗುಂಪಿಗೆ ಏನಾದರೂ ನೀವು ಸೇರ್ಕೊಬಿಟ್ರೆ, ನಿಮ್ಮನ್ನು ತೊಗೊಂಡು ಹೋಗ್ಬಿಟ್ರೆ, ನೀವು ಅಲ್ಲಿಂದ ಉದ್ಧಾರಕ್ಕೆ ಬರಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಇಂದ್ರಜಾಲ ಮಾಯಾಜಾಲ ಅಂತ ಕರೀತಾರೆ. ಯಾವಾಗ ಮಂತ್ರ ಪಠನೆ ಮಾಡಬೇಕು ಎಂಬತಕ್ಕಂಥ ಇಚ್ಛೆ ಆ ಮನುಷ್ಯನಿಗೆ ಪ್ರಬಲವಾಗತ್ತೆ. ಒಂದು ಗುರುವಿನ ಬಲ ಇಲ್ಲ, ಆಧ್ಯಾತ್ಮಿಕ ಬಲ ಇಲ್ಲ, ಒಂದು ಶಕ್ತಿ ಇಲ್ಲ, ಒಂದು ಸಾಧನೆಗೆ ಯಾವುದೇ ವಿಚಾರ ಆಚಾರ ಗೊತ್ತಿಲ್ಲ, ಹಿಂದೆ ಆಚರಣೆ ಮಾಡಿಲ್ಲ, ಕುಟುಂಬದಲ್ಲಿಲ್ಲ ಅಂತ ಗುರುಗಳು ಸಂಪರ್ಕದಲ್ಲಿಲ್ಲ, ದೈವಕ್ಷೇತ್ರದಲ್ಲಿಲ್ಲ, ಸಾಮಾನ್ಯ ಜೀವ ಅದನ್ನು ನೋಡಿ, ಇದನ್ನು ನೋಡಿ, ಅವರನ್ನು ನೋಡಿ, ಇವರನ್ನು ನೋಡಿ, ಅಲ್ಲಿ ಟಿವಿನಲ್ಲಿ ನೋಡಿ, ಫೋನಲ್ಲಿ ನೋಡಿ, ಯೂಟ್ಯೂಬಲ್ಲಿ ನೋಡಿ, ಎಲ್ಲೋ ಬುಕ್ಕಲ್ಲಿ ಓದಿ, ಗೂಗಲ್ ಸರ್ಚ್ ಮಾಡಿ, ಅಲ್ಲಿ ಇಲ್ಲಿ ಎಲ್ಲಿ ನೋಡಿಬಿಟ್ಟು ಈ ರೀತಿಯಾಗಿ ಮಂತ್ರವನ್ನು ಹೇಳಲಿಕ್ಕೆ ಪಡ್ತಾ ಇದೆ ಅಂದರೆ ಅದು ಅವಶ್ಯವಾಗಿ ತನ್ನ ಮುಕ್ತಾಯದ ಅಧ್ಯಾಯದ ಪುಟಗಳೇನಿರ್ತಾವೆ ಆ ಪುಟಗಳನ್ನು ತೆರೀತಾ ಇದೆ ಅಂತಾನೆ ಅರ್ಥ. ಯಾರು ಈ ರೀತಿಯಾದಂಥ ವಿಧಾನಕ್ಕೆ ನೀವು ಹೋಗಲು ಬಯಸ್ತೀರಾ ಅವಶ್ಯವಾಗಿ ಗಮನಿಸಿ. ಮೊನ್ನೆ ಯಾರೋ ಹುಡುಗ ಒಂದು ಕಮೆಂಟ್ ಮಾಡಿದ್ರು, ಆ ಕಮೆಂಟ್ನ ವಿಚಾರವನ್ನು ನೋಡಿದ ನಂತರ ನಾನು ಈ ವಿಷಯವನ್ನು ಹೇಳಬೇಕಂತ ಹೇಳಿ ವಿಡಿಯೋದಲ್ಲಿ ಹೇಳ್ತಾ ಇರೋದು. ಅವಶ್ಯವಾಗಿ ಅಂತಿಮ ಅಧ್ಯಾಯದ ಪುಟಗಳನ್ನು ತೆರಿತಕ್ಕಂಥದ್ದು. ಇದು ಅಗೋಚರವಾಗಿ ನಿರ್ಮಾಣವಾಗಿರ್ತಕ್ಕಂತಹ ಜಾಲದ ಸಂಕೋಲೆ. ಈ ಸಂಕೋಲೆಯನ್ನು ಬಿಡಿಸ್ತಕ್ಕಂಥದ್ದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಇಂದ್ರದೇವನಿಗೆ ಮಿಗಿಲಾಗಿ ಇಂದ್ರದೇವನ ವಿದ್ಯೆ, ಆ ವಿದ್ಯೆಯನ್ನು ಎದುರಿಸ್ತಕ್ಕಂಥದ್ದು, ಆ ವಿದ್ಯೆಯನ್ನು ದಾಟ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಎಲ್ಲರಿಗೂ ಕೂಡ ಹಣವನ್ನು ಕೊಡೋದಾದರೆ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಜೀವರಾಶಿಗಳೆಲ್ಲವೂ ಕೂಡ ಭಗವಂತನ ಸಂತಾನವೇ. ಅದರಿಂದಾಗಿ ಕರ್ಮಫಲ ಪ್ರಧಾನ ಆಗಿದೆ. ಆ ಕಾರಣಕ್ಕೆ ಯಾರಿಗೆ ಬೇಕಂದರೆ ಹಣ ಸಿಗೋದು, ಯಾರಿಗೆ ಬೇಕಂದರೆ ಶಕ್ತಿ ಸಿಗೋದು ಆಗೋದಿಲ್ಲ. ಅದರಲ್ಲಿ ವಿಶೇಷವಾಗಿ ಈ ಮಾಯಾವಿದ್ಯೆ, ಮಾಯಾಜಾಲ, ಇದರಿಂದ ಆಕರ್ಷಣ ಸಿದ್ಧಾಂತ, ಹಣದ ಆಕರ್ಷಣೆ, ಜನದ ಆಕರ್ಷಣೆ, ಆತ್ಮಗಳ ಆಕರ್ಷಣೆ, ಶಕ್ತಿಯ ಆಕರ್ಷಣೆ, ಇಂಥದ್ದೆಲ್ಲ ಕೂಡ ನಡೆಯುತ್ತೆ. ಅಂದರೆ ಅಂತಹ ಒಂದು ಪ್ರಬಲ ಕಾರ್ಯವನ್ನೇ ಮಾಡಬೇಕಾಗತ್ತೆ. ಅದಕ್ಕೆ ಸಕ್ಷಮ ಇದ್ದೀರೋ ಅನ್ನೋದನ್ನು ವಿಶೇಷವಾಗಿ ಗಮನಿಸಿ. ಅಂತಿಮ ಪುಟಗಳತ್ತ ಸಾಗುವ ಬದಲು ಇದ್ದು ಸಕಾರಾತ್ಮಕವಾಗಿ ಜೀವಿಸುವುದು ಲೇಸು. ಹಾಗಾಗಿ ಈ ಮಂತ್ರ ಪಠಣೆಯನ್ನು ಯಾರು ಪಠಣೆ ಮಾಡಬೇಕಂತ ಪ್ರಾರಂಭ ಮಾಡ್ತಾರೆ, ಆಲೋಚನೆ ಬರುತ್ತೆ ಅಥವಾ ವಿಷಯಗಳು ತೆರುತ್ತೆ. ನಿಮ್ಮ ಹಿಂದೆ ನಿಮಗೇನಾದರೂ ಸಮಸ್ಯೆ ಆಗ್ತಾ ಇದ್ರೆ, ಶಾರೀರಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಜೀವನದ ಸಮಸ್ಯೆ, ಗಲಾಟೆ, ಘರ್ಷಣೆಗಳು, ಹೊಡೆದಾಟ, ಮಾನಸಿಕ ನೆಮ್ಮದಿ ಇಲ್ಲ, ಅಶಾಂತಿ, ಈ ರೀತಿ ಏನಾದರೂ ಒಂದು ಲಕ್ಷಣಗಳು ನಿಮಗೆ ಇದ್ದರೆ, ಸ್ನೇಹಿತರಿಂದ ಅಸಹಕಾರ, ಮನೆಯಿಂದ ಅಸಹಕಾರ, ಪತಿಪತ್ನಿಯಿಂದ ಅಸಹಕಾರ, ಕುಟುಂಬದಲ್ಲಿ ಅಸಹಕಾರ, ಸಮಾಜದಲ್ಲಿ ಅಸಹಕಾರ, ಅಥವಾ ಯಾವುದೋ ಒಂದು ಪ್ರಾಣಿ, ಈ ರೀತಿಯ ಯಾವುದೇ ಒಂದು ಕಾರಣಗಳು ಇರಬಹುದು. ಈ ರೀತಿಯಾದಂಥ ಅಸಮಂಜಸ ಸ್ಥಿತಿ ಮನುಷ್ಯನಿಗೆ ಇದ್ದಂತಹ ಪಕ್ಷದಲ್ಲಿ ಈ ಇಂದ್ರಜಾಲ ಮಾಯಾಜಾಲ ಏನಿದೆ ಇದರ ಮಂತ್ರವನ್ನು ಪಠಣೆಯನ್ನು ಮಾಡಬಾರದು. ಈ ಮಂತ್ರ ಪಠಣೆಯ ಸಿದ್ಧಿಯ ನಂತರ ಅದು ಹಂತ ಹಂತವಾಗಿ ಇಂದ್ರಜಾಲ ಏನಿದೆ ಅದು ನಿಮಗೆ ಯಾವುದೋ ಸಕಾರಾತ್ಮಕವಾಗಿದ್ರೆ ಯಾವುದೋ ರೂಪದಲ್ಲಾದರೂ ಸರಿ ದೈವಿಕ ಶಕ್ತಿಗಳ ಮೂಲಕ ನಿಮಗೆ ತಲುಪಿಯೇ ತಲುಪುತ್ತೆ. ಅದರಿಂದ ಹಣದ ಆಕರ್ಷಣೆ, ಜನದ ಆಕರ್ಷಣೆ, ಜನವಶೀಕರಣ, ಧನವಶೀಕರಣ, ಹಾಗೆ ಮಾಯೆಯನ್ನು ರಚನೆ ಮಾಡ್ತಕ್ಕಂಥದ್ದು, ಯಾವುದು ನಡೀತಾ ಇಲ್ಲ ಅದನ್ನು ನಡೆಯುವಂತೆ ನಂಬಿಸುವಂತೆ ಮಾಡ್ತಕ್ಕಂಥದ್ದು, ಜನರನ್ನು ಯಾವುದು ನಡೀತಾ ಇದೆ ಅದು ನಡೀತಾನೇ ಇಲ್ಲ ಎಂಬುವಂತೆ ನಂಬುವಂತೆ ಮಾಡಿಸ್ತಕ್ಕಂಥದ್ದು ಈ ಮಾಯಾವಿದ್ಯೆ ಇತ್ಯಾದಿ ಘಟನಾವಳಿಗಳು ಕೂಡ ಅದರಲ್ಲಿ ಜರುಗುತ್ತಾವೆ. ತಾಂತ್ರಿಕ ಕ್ರಿಯಾದಿಗಳು ಕೂಡ ವಿಶೇಷವಾಗಿ ಜರುಗ್ತಾವೆ. ಅದರಿಂದ ಹಾನಿ ಲಾಭ ಎರಡವೂ ಕೂಡ ಇರುತ್ತೆ. ಹಾಗಾಗಿ ಯಾವ ಒಂದು ಜೀವ ಇಂಥ ಕಾರ್ಯಗಳನ್ನು ಮಾಡಲಿಕ್ಕೆ ನೀವು ಪ್ರಾರಂಭ ಮಾಡ್ತೀರಾ, ಆ ಸಂದರ್ಭದಲ್ಲಿ ಆತ್ಮಗಳ ಆಕರ್ಷಣೆ ಆಗುತ್ತೆ. ನಕಾರಾತ್ಮಕ ಆತ್ಮಗಳ ನಿಮಗೆ ಯಾವುದೇ ಒಂದು ಬಲ ಇಲ್ಲ, ಸಕಾರಾತ್ಮಕತೆ ಇಲ್ಲ, ದೈವಿಕ ಬಲ ಇಲ್ಲ ಅಂದರೆ ನೀವು ಪ್ರಾರಂಭ ಮಾಡಿದ ತಕ್ಷಣವೇ ಸುತ್ತಮುತ್ತ ಇರ್ತಕ್ಕಂತಹ ನಕಾರಾತ್ಮಕ ಆತ್ಮಗಳ ಆಕರ್ಷಣೆ ಆಗುತ್ತೆ, ಹಾಗೆ ಆ ಶಕ್ತಿಗಳ ಆಕರ್ಷಣೆ ಆಗುತ್ತೆ. ಏಕೆಂದರೆ ಗೊತ್ತಿರುತ್ತೆ ಮುಂಚೆನೆ ಈ ಮನುಷ್ಯನನ್ನು ಹಾಳು ಮಾಡಲಿಕ್ಕೆ ಇದೇ ಸರಿ ಎಂಬತಕ್ಕಂಥ ವಿಧಾನವನ್ನು ಯಾವುದಾದ್ರೂ ಎನರ್ಜಿಗಳು ನಿಮಗೆ ಆ ರೀತಿಯಾಗಿ ದಿಕ್ಕನ್ನು ತಪ್ಪಿಸಿ ತಿಳಿಸ್ತಕ್ಕಂಥದ್ದು, ಹೇಳಿಸ್ತಕ್ಕಂಥದ್ದು ಮಾಡಿರ್ತವೆ. ಅದರಿಂದಾಗಿ ತಕ್ಷಣದಲ್ಲಿ ನಕಾರಾತ್ಮಕ ಆತ್ಮಗಳ ಹಾವಳಿಗೆ ನೀವು ತುತ್ತಾಗ್ತೀರಾ, ಯಾವುದೇ ರಕ್ಷಣೆ ಬಾಧೆಗಳು, ರಕ್ಷಣೆ ಇಲ್ಲದೆ ಬಾಧೆಗಳಿಗೆ ಒಳಗಾಗ್ತೀರಾ. ಈ ಮಂತ್ರ ಜಪವನ್ನು ಮಾಡೋದ್ರಿಂದ ಹೊರಗಡೆ ಮಾತ್ರ ಅಲ್ಲ, ಆಂತರಿಕವಾಗಿಯೂ ಕೂಡ ನಿಮ್ಮ ಜೀವ ಬದಲಾವಣೆಯನ್ನು ಹೊಂದುತ್ತೆ. ದೇಹದಲ್ಲಿ ಸಹಜವಾದಂತಹ ಕಾರ್ಯಾವಳಿಗಳು ಏನಿರ್ತಾವೆ, ಈ ಆಹಾರ, ನಿದ್ರೆ, ಶೌಚಾದಿ ಕ್ರಿಯೆಗಳು, ಕೆಲಸಗಳು, ನಡೆದಾಡ್ತಕ್ಕಂಥದ್ದು, ಮಾತನಾಡುವುದು, ಆಲೋಚಿಸುವುದು, ಈ ಎಲ್ಲವೂ ಕೂಡ ಬದಲಾಗತ್ತೆ. ಏಕೆಂದರೆ ನಿಮಗೂ ಕೂಡ ಅದೇ ರೀತಿಯಾದಂಥ ಒಂದು ಭ್ರಮೆಯ ಸ್ಥಿತಿ, ಆ ಭ್ರಮೆಯ ಜ್ಞಾನ, ಈ ಎಲ್ಲ ವಿಷಯಗಳು ಕೂಡ ಲಬ್ಧಿ ಆಗ್ತಾ ಇರುತ್ತೆ, ಅಂದರೆ ಉಪಲಬ್ಧಿ ಆಗ್ತಾ ಇರುತ್ತೆ, ಅಂದರೆ ತಿಳಿವಳಿಕೆಗೆ ಆಗ್ತಾ ಇರುತ್ತೆ. ಅದನ್ನು ಬೇರೆ ರೀತಿಯಾಗಿ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಪುಸ್ತಕದಲ್ಲಿ ಓದಿ ತಿಳಿಲಿಕ್ಕೆ ಸಾಧ್ಯ ಇಲ್ಲ, ಹೇಳುವ ಮೂಲಕ ಸಾಧ್ಯ ಇಲ್ಲ, ನೋಡುವ ಮೂಲಕ ಸಾಧ್ಯ ಇಲ್ಲ. ಅನುಭವ ವೇದ್ಯವೇ ಆಗಬೇಕು. ಅನುಭವ ಆಗಬೇಕಂದ್ರೆ ಹೀಗೆ ಮನುಷ್ಯನಿಗೆ ಹಿಂಗೆ ಭ್ರಮೆ ಆಗತ್ತೆ, ಈ ಮನುಷ್ಯನನ್ನು ಈ ರೀತಿಯಾಗಿ ಭ್ರಮೆಗೊಳಿಸ್ಬೋದು, ಮನುಷ್ಯನನ್ನು ಈ ರೀತಿ ಜನಾಕರ್ಷಣೆ ಧನಾಕರ್ಷಣೆ ಆಗುವಾಗ ಏನು ಘಟನೆ ನಡೆಯುತ್ತೆ, ಜನಗಳಿಗೆ ಏನಾಗುತ್ತೆ, ಧನ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕಾರ್ಯಾವಳಿಗಳು ನಡೀತವೆ, ಇದೆಲ್ಲವೂ ಕೂಡ ನಿಮ್ಮ ಜೊತೆಯೇ ಘಟನಾವಳಿಗಳು ಒಂದೊಂದು ಹಂತವಾಗಿ ನಡೆಯುತ್ತೆ. ಅದರಿಂದಾಗಿ ಜೀವ ಯಾವ ಒಂದು ಮಣ್ಣನ್ನು ಉಂಡೆ ಮಾಡಿ, ಜೇಡಿ ಮಣ್ಣನ್ನು ಉಂಡೆ ಮಾಡಿ ಮಡಕೆ ಕುಡಿಕೆ ಅದನ್ನು ನಿರ್ಮಾಣ ಮಾಡ್ತಕ್ಕಂತಹ ಕುಂಬಾರ ಹೇಗೆ ತನ್ನ ಆ ಮಡಕೆಯನ್ನು ನಿರ್ಮಾಣ ಮಾಡ್ತಾನೆ ತನ್ನ ಇಚ್ಛೆಯಂತೆ, ಅದೇ ರೀತಿಯಾಗಿ ಜೀವ ಕೂಡ ತನ್ನನ್ನು ತಾನು ನಿರ್ಮಾಣ ಮಾಡ್ಕೊಳ್ತಾ ಇರುತ್ತೆ. ಆ ಟೈಮಲ್ಲಿ ರಕ್ಷಣೆ ಮಾಡೋರು ಯಾರು, ಅದನ್ನು ಪ್ರೊಟೆಕ್ಟ್ ಮಾಡೋರು ಯಾರು, ನಡ್ಸೋರು ಯಾರು, ನುಡ್ಸೋರು ಯಾರು ಅಂತ ಒಂದು ಮಾಯಾವಿದ್ಯೆಗೆ ನೀವೇ ಭ್ರಮೆಗೆ ಒಳಗಾದ್ರಿ ಅಂದರೆ ನಿಮ್ಮನ್ನು ಕಾಪಾಡೋರು ಯಾರು? ಆ ರೀತಿಯಾಗಿ ಘಟನೆಗಳು ನಡೆಯುತ್ತೆ. ಇದೆಲ್ಲ ಕೂಡ ನಿಮಗೆ ತಿಳಿಬೇಕು. ಈ ರೀತಿಯಾಗಿ ನಾನು ಮಂತ್ರವನ್ನು ಹೇಳಿದ್ರೆ ಈ ರೀತಿಯಾದಂಥ ಒಂದು ಘಟನೆ ನಡೆಯುತ್ತೆ, ಅವ್ರಿಗೆ ಹೀಗಾಗ್ತಾ ಇದೆ, ಜನಗಳಿಗೆ ಹೀಗಾಗ್ತಾ ಇದೆ, ಜನಾಕರ್ಷಣೆ ಆಗ್ತಾಯಿದೆ, ಧನಾಕರ್ಷಣೆ ಆಗ್ತಾ ಇದೆ, ಗುಪ್ತವಾಗಿ ಇರ್ತಕ್ಕಂಥ ನಿಧಿಗಳು ಗೋಚರ ಆಗ್ತಾ ಇದೆ, ಆತ್ಮಗಳು ಹಿಡ್ತಕ್ಕಾಗ್ತಾ ಇದೆ, ಆತ್ಮಗಳನ್ನು ವಶ ಮಾಡಲಾಗಿದೆ, ಪ್ರಕೃತಿಯಲ್ಲಿ ಈ ರೀತಿಯಾಗಿ ಘಟನೆ ನಡೀತಾ ಇದೆ, ಮಾಯೆ ಎಂಬತಕ್ಕಂಥದ್ದು ಪ್ರಪಂಚ ನಿರ್ಮಾಣ ಆಗಿದೆ, ಆ ಪ್ರಪಂಚ ಹೊರಗೆ ಹೋಗಿದೆ, ಆ ಪ್ರಪಂಚ ಅಂದರೆ ಏನು, ಮಾಯೆ, ಆ ಬಿಡುಗಡೆ ಆಗಿದೆ. ಇದೆಲ್ಲ ತಿಳಿಬೇಕಂದ್ರದು ಆ ಮನುಷ್ಯನ ಜೊತೆಗೆ ಘಟನಾವಳಿಗಳು ಒಂದೊಂದಾಗಿ ನಡೀತಾ ಹೋಗ್ತವೆ. ಅದರಿಂದಾಗಿ ಜೀವ ಮಗುವಿನಂತೆ ಹೇಗೆ ತಾಯಿಯ ಗರ್ಭದಲ್ಲಿದ್ದಾಗ ಮಗುವಿನಂತೆ ತನ್ನನ್ನು ತಾನು ರಚನೆ ಮಾಡ್ಕೊಳ್ಳುತ್ತೋ, ಆಗ ತಾಯಿ ಇರ್ತಾಳೆ ಪ್ರೊಟೆಕ್ಟ್ ಮಾಡೋಕ್ಕೆ, ತಂದೆ ಇರ್ತಾರೆ, ಕುಟುಂಬ ಇರುತ್ತೆ, ಅವ್ರ ಕುಟುಂಬದಲ್ಲಿ ದೈವ ಇದೆ, ದೈವದ ಪೂಜೆ ಮಾಡ್ತಾಯಿದ್ರೆ ಅವ್ರು ಪ್ರೊಟೆಕ್ಟ್ ಮಾಡ್ತಾರೆ, ಪಿತೃಗಳು ಪ್ರೊಟೆಕ್ಟ್ ಮಾಡ್ತಾರೆ. ಆದರೆ ಇಲ್ಲಿ ಆ ರೀತಿಯಾಗಿ ಯಾವುದೂ ಇರುವುದಿಲ್ಲ. ಎನರ್ಜಿಗಳೇನಾದರೂ ನಿಮಗೆ ಏನೂ ಕೂಡ ಹಿಂದೆ ಮುಂದೆ ಗೊತ್ತಿಲ್ಲದೆ ಈ ಥರ ಆಚರಣೆ ಮಾಡ್ಲಿಕ್ಕೆ ಹೋಗ್ತೀರಿ ಅಂತಂದರೆ ಅವ್ರು ನಿಮ್ಮನ್ನು ಮುಳುಗಡೆ ಮಾಡಲಿಕ್ಕೆ ಹೇಗೆ ಮಾಡ್ತಾ, ಒಂದು ಸಾರಿ ನೀವು ಆ ಮಂತ್ರವನ್ನು ಹೇಳಿ ಸ್ವಯಂ ವಿಷವನ್ನು ಕುಡಿದ ನಂತರ ಆ ವಿಷಕ್ಕೆ ಅಮೃತವನ್ನು ಕೊಡುವವರು ಯಾರಿರೋದಿಲ್ಲ. ಆಗ ನಿಮ್ಮನ್ನು ನೀವು ಮುಳುಗಿಸ್ಕೊಳ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಇಂದ್ರಜಾಲ ಎಂಬತಕ್ಕಂಥದ್ದು ಏನಿದೆ, ಇಂದ್ರದೇವನ ಅನುಗ್ರಹ, ಕೃಪೆ, ಆ ಒಂದು ಆಶೀರ್ವಾದಕ್ಕೆ ಪ್ರಾಪ್ತಿ ಆಗ್ತಾರೆ ಯಾರು, ಅವರಿಗೆ ಇದು ಸಕ್ಷಮವಾಗಿ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಈ ಒಂದು ಕಾರ್ಯದಲ್ಲಿ ಆ ದೈವ ಕೃಪೆ, ದೈವದ ಬಲ, ಇಂದ್ರದೇವನ ಅನುಗ್ರಹ, ನಿಮ್ಮ ಇಷ್ಟ ದೈವದ ಅನುಗ್ರಹ, ನಿಮ್ಮ ಕುಲದೇವಿಯ ಅನುಗ್ರಹ, ಕೃಪೆ ಬೇಕಾಗತ್ತೆ. ಇದರ ಹೊರತಾಗಿ ಯಾವುದೇ ಸಕ್ಷಮ ಸಕಾರಾತ್ಮಕ ವಾತಾವರಣ ಇಲ್ಲದೆ, ರಕ್ಷಣೆ ಇಲ್ಲದೆ ಇಂಥ ಮಂತ್ರವನ್ನು ಜಪ ಮಾಡೋದ್ರಿಂದ ನಿಮ್ಮನ್ನೇ ನೀವು ಆ ಒಂದು ವಿಧಾನಕ್ಕೆ ಗುರಿಪಡಿಸ್ತೀರಾ. ಯಾವ ವಿದ್ಯೆಯಲ್ಲಿ ಕಾರ್ಯಗಳಾಗ್ತವೆ ಆ ವಿದ್ಯೆ ಮೊದಲೇ ನಿಮ್ಮನ್ನು ಆಳ್ವಿಕೆ ಮಾಡುತ್ತೆ, ನಿಮ್ಮನ್ನು ನಡೆಸುತ್ತೆ, ನಿಮ್ಮನ್ನು ಆಟವಾಡಿಸುತ್ತೆ, ನಿಮ್ಮನ್ನು ಕರಗಿಸುತ್ತೆ, ನಿಮ್ಮನ್ನು ಒಂದು ರೀತಿಯಾಗಿ ಒಂದು ಕಲ್ಲಿನಿಂದ ಶಿಲೆಯನ್ನಾಗಿ ಮಾಡುವಂತೆ ನಿಮ್ಮನ್ನೇ ರಚನೆ ಮಾಡುತ್ತೆ. ಹಾಗಾಗಿ ನೀವು ಕೂಡ ಒಳಗಾಗಬೇಕಾಗತ್ತೆ. ಇದಕ್ಕೆ ಗುರುವಿನ ಮಾರ್ಗದರ್ಶನ ಬಲ ಅವಶ್ಯವಾಗಿ ಬೇಕು. ಮಂತ್ರ ಜಪವನ್ನು ಹೇಳೋದ್ರಿಂದ ಈ ರೀತಿಯಾದಂಥ ಎಲ್ಲ ಘಟನೆಗಳು ಕೂಡ ನಡೀತಾವೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಅವಶ್ಯವಾಗಿ ಒಂದೆರಡು ಸಾರಿ ನೋಡಿ ತನ್ನ ಜೀವನವನ್ನು ಆಘಾತ ಅಪಘಾತಕ್ಕೆ ಒಳಪಡಿಸುವ ಮುಂಚೆ ಅವಶ್ಯವಾಗಿ ತನ್ನ ಬಗ್ಗೆ ಕಾಳಜಿ ವಹಿಸಿ ಮುಂದೆ ಏನಾಗುತ್ತೆ ಎಂಬತಕ್ಕಂಥ ಮುಂದಾಲೋಚನೆ ಅವಶ್ಯವಾಗಿರಲಿ. ಈ ಮಂತ್ರ ಎಂಬತಕ್ಕಂಥದ್ದು ಕೇವಲ ಧನಾಕರ್ಷಣೆ, ಜನಾಕರ್ಷಣೆ, ಮಾಯಾವಿದ್ಯೆಯನ್ನು ಮಾತ್ರ ಕೊಡುತ್ತೋ ಅಥವಾ ಇದಕ್ಕೆ ಬದಲಿಗೆ ಹಾನಿಕಾರಕ ಏನಾದರೂ ಲಭ್ಯವ. ಸಮುದ್ರ ಮಂಥನವಾದಾಗ ಅಮೃತದ ಜೊತೆ ವಿಷ ಕೂಡ ಉತ್ಪನ್ನವಾಯಿತು. ಈ ಅಂಶಗಳನ್ನು ತಿಳಿಯಿರಿ. ಗುಲಾಬಿಯ ಜೊತೆ ಮುಳ್ಳು ಕೂಡ ಜೊತೆಗಿರುತ್ತೆ. ಅಂದರೆ ದೈವ ಸೃಷ್ಟಿ ರಚನೆಯಲ್ಲಿ ಎರಡು ವಿಭಾಗಗಳು ಇರ್ತವೆ. ಅದರಲ್ಲಿ ಯಾರು ಜಾಗರೂಕರಾಗಿ ಕಾರ್ಯವನ್ನು ಮಾಡ್ತಾರೋ ಈ ವಿಶೇಷವಾಗಿ ಸಿದ್ಧಿ ಶಕ್ತಿಯಲ್ಲಿ ಅವರೇ ಉನ್ನತಿಯನ್ನು ಪಡೀತಾರೆ, ಯಶಸ್ಸನ್ನು ಪಡೀತಾರೆ. ಇದು ಸಾಮಾನ್ಯರಿಗೆ ಪ್ರಾಪ್ತಿ ಆಗೋದಿಲ್ಲ. ಇಂದ್ರಜಾಲವ ಕುಟಿಲತೆಯಿಂದ ಪಡೆಯೋದ್ರಿಂದ, ಮಂತ್ರದ ಒಂದು ಕುಟಿಲತೆಯಿಂದ ಪಡೆಯೋದ್ರಿಂದ ಆ ಒಂದು ಕುಟಿಲತೆ ಮೋಸದಿಂದ ಪ್ರಯತ್ನವನ್ನು ಮಾಡಿದಂಥ ಪಕ್ಷದಲ್ಲಿ ಜೀವಕ್ಕೆ ಹಾನಿ ಇರುತ್ತೆ. ಅಷ್ಟು ಸುಲಭವಾಗಿ ಇದು ಲಭ್ಯ ಆಗೋದಿಲ್ಲ. ಒಂದು ವೇಳೆ ಲಭ್ಯವಾದರೂ ಕೂಡ ನಕಲಿ ಲಭ್ಯ ಆಗಿರುತ್ತೆ, ಅದರಲ್ಲಿ ಮೋಸ ಹೊಂದತಕ್ಕಂಥದ್ದು ಲಭ್ಯ ಆಗಿರ್ತವೆ. ಏಕೆಂದರೆ ಎನರ್ಜಿಗಳೇ, ನೆಗೆಟಿವ್ ಎನರ್ಜಿಗಳೇ ಅದರ ಹಿಂದೆ ಇರ್ತವೆ. ಮನುಷ್ಯನನ್ನು ಪುಸಲಾಯಿಸ್ತಕ್ಕಂಥದ್ದು, ಮೋಸದಿಂದ ಇಟ್ಕೊಳ್ತಕ್ಕಂಥ ಕಾರ್ಯಕ್ಕೆ ಏನಾದರೂ ಒಂದು ಕೂಡ ಅಸಲಿ ಎಲ್ಲದ ಸುಳ್ಳಿನ ಅಥವಾ ತಪ್ಪು ಇಂದ್ರಜಾಲವನ್ನು ಒದಗಿಸ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ನಿಮ್ಮ ಜೀವ ಅಮೂಲ್ಯ, ಈ ಮನುಷ್ಯ ಜೀವನ ಅಮೂಲ್ಯ. ಇದರ ರಕ್ಷಣೆ ಬಗ್ಗೆ ಕಾರ್ಯವನ್ನು ಮಾಡಿ ಭಗವಂತನ ಕೃಪೆಯಲ್ಲಿ ದೊರೆತಿದ್ದರಲ್ಲಿ ಜೀವನವನ್ನು ಮಾಡಿ ಅನುಕೂಲಕರವಾಗಿರಿ ಎಂಬತಕ್ಕಂಥ ವಿಷಯವನ್ನು ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.